FD Public YouTube ಚಾನೆಲ್ಗೆ ಸ್ವಾಗತ ಸ್ನೇಹಿತರೆ. 2023- 2024ನೇ ಸಾಲಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಉದಯಪುರ ಯಲಿಯೂರು ಗ್ರಾಮದಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಅವರ ವತಿಯಿಂದ NSS camp ಮಾಡಲಾಯಿತು. ಈ ಸಂದರ್ಭದಲ್ಲಿ ಕಾರ್ಯಕ್ರಮ ಉದ್ಘಾಟನೆ ಸಿ ವಿ ವಿಶ್ವಾಸ್, ಕೃಷಿ ಪತ್ತಿನ ಸಹಕಾರ ಸಂಘ ಉದಯಪುರ ಅಧ್ಯಕ್ಷರು ಅನಂತ್ ಮೂರ್ತಿ, ಪ್ರಾಂಶುಪಾಲು ಎಚ್ ಡಿ ಕುಮಾರ್, ಯಲಿಯೂರು ಗ್ರಾಮ ಪಂಚಾಯಿತಿ ಸದಸ್ಯರು ನಾಗೇಶ್, ವೆಂಕಟೇಶ್, ಗ್ರಾಮದ ಮುಖಂಡರು ಪ್ರಸಾದ್, ವೈ ಇ ಶರತ್, ಗಿರೀಶ್ ಸೇರಿದಂತೆ ಇತರರು ಹಾಜರಿದ್ದರು.
ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯೆ ಪಾಲಿಪುದೆ ಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ಭಜನಾರಂಭದಿ ಭಜಿಸುವೆ ನಿನ್ನನು, ಭಜನಾರಂಭದಿ ಭಜಿಸುವೆ ನಿನ್ನನು.
2024ರಿಂದ 1-9-2024ರವರೆಗೆ ಸರ್ಕಾರಿ ಪ್ರಥಮ ಕಾಲೇಜು ಉದಯಪುರದ ರಾಷ್ಟ್ರೀಯ ಸೇವಾ ಯೋಜನಾ ಘಟಕದಿಂದ 2023-24ನೇ ಸಾಲಿನ ವಿಶೇಷ ವಾರ್ಷಿಕ ಶಿಬಿರವನ್ನು ಯಲಿಯೂರು ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಶ್ರೀ ಸಿ ವಿ ವಿಶ್ವಾಸ್, ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಬಳದರೆ ಇವರಿಗೆ ಕಾರ್ಯಕ್ರಮದ ವತಿಯಿಂದ ಮತ್ತು ವೈಯಕ್ತಿಕವಾಗಿ ಮತ್ತು NSS ಶಿಬಿರದ ವತಿಯಿಂದ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಈ NSS ಶಿಬಿರದ ನಿರ್ದೇಶಕರಾದಂಥ ಮತ್ತು ನಮ್ಮ ಕಾಲೇಜಿನ ಪ್ರಾಂಶುಪಾಲರಾದಂಥ ಶ್ರೀ ಕುಮಾರ್ HD sir ಅವರಿಗೆ ವೈಯಕ್ತಿಕವಾಗಿ ಮತ್ತು ಕಾರ್ಯಕ್ರಮದ ವತಿಯಿಂದ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿರುವಂತಹ ಈ ಗ್ರಾಮದ ಎಲ್ಲ ಗಣ್ಯರಿಗೂ ಕೂಡ ವೈಯಕ್ತಿಕವಾಗಿ ಮತ್ತು ಕಾಲೇಜಿನ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಮತ್ತು ಈ ಕಾರ್ಯಕ್ರಮದಲ್ಲಿ ನೆರೆದಿರುವಂತಹ ಕಾಲೇಜಿನ ಗ್ರಾಮಸ್ಥರಿಗೆ ವೈಯಕ್ತಿಕವಾಗಿ ಮತ್ತು ಕಾಲೇಜಿನ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಮತ್ತು ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿರುವಂತಹ ನಮ್ಮ ಕಾಲೇಜಿನ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿಯವರಿಗೆ ವೈಯಕ್ತಿಕವಾಗಿ ಮತ್ತು ಕಾಲೇಜಿನ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಮುಂದುವರಿದು ಕಾರ್ಯಕ್ರಮದ ವಿಶೇಷವಾಗಿ ಈ ಕಾರ್ಯಕ್ರಮದ ಶಿಬಿರಾರ್ಥಿಗಳಿಗಾಗಿಸಿರುವ ನಮ್ಮ ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳಿಗೆ ವೈಯಕ್ತಿಕವಾಗಿ ಮತ್ತು ಕಾಲೇಜಿನ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ.
ಎಲ್ಲರಿಗೂ ನಮಸ್ಕರಿಸ್ತಾ, ವಿದ್ಯಾರ್ಥಿಗಳಿಗೆ ಫಸ್ಟಾಗಿ ಸ್ವಾಗತ ಕೋರ್ತಾ, ಈ ಸಭೆನ ಇನ್ನು 7 ದಿವಸ ನಡೀತದೆ ಅಂತ ವಿಚಾರ ಗೊತ್ತಾಗಿರೋದ್ರಿಂದ ತುಂಬ ಯಶಸ್ವಿಯಾಗಿ ನಡೆಸಬೇಕಾಗಿ ಮತ್ತು ಎಲ್ಲೋ ಗ್ರಾಮಸ್ಥರಿಗೂ ಸಹಕಾರ ಕೊಡ್ತಾ ಇದ್ದಾರೆ ಅಂತ ವಿಚಾರ ಗೊತ್ತಾಗಿರೋದ್ರಿಂದ ತುಂಬ ಹೃದಯದ ಇದಾಗಿ ಧನ್ಯವಾದಗಳನ್ನ ಹೇಳ್ತಾ ನಾನು ಎರಡು ಮಾತನ್ನು.
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಉದಯಪುರ. ನಮ್ಮ ಕಾಲೇಜಿನ ವತಿಯಿಂದ 2023-24ನೇ ಸಾಲಿನ ರಾಷ್ಟ್ರೀಯ ಸೇವಾ ಯೋಜನೆಯ ವಾರ್ಷಿಕ ವಿಶೇಷ ಶಿಬಿರವನ್ನು ನಾವಿವತ್ತು ಯಲಿಯೂರು ಗ್ರಾಮದಲ್ಲಿ ಆಯೋಜನೆಯನ್ನು ಮಾಡಿದ್ದೇವೆ. ಕಾರ್ಯಕ್ರಮ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಉದ್ಘಾಟನೆಗೊಳ್ಳಲಿದೆ. ಪ್ರಾಸ್ತಾವಿಕವಾಗಿ ಹೆಚ್ಚು ಮಾತನಾಡೋದಿಲ್ಲ. ರಾಷ್ಟ್ರೀಯ ಸೇವಾ ಯೋಜನೆ ತಕ್ಕಂಥದ್ದು ಮಹಾತ್ಮ ಗಾಂಧೀಜಿಯವರ ಒಂದು ಕಲ್ಪನೆಯ ಕೂಸು. ಅವರ ಬಹಳ ದೊಡ್ಡ ಆಶಯ ಏನಪ್ಪಾ ಅಂದರೆ, ಗ್ರಾಮಗಳು ಉದ್ಧಾರವಾಗದ ಹೊರತು ದೇಶ ಉದ್ಧಾರವಾಗದು ಅಂತ ಹೇಳಿ. ಎಲ್ಲಿ ಗ್ರಾಮಗಳು ಉದ್ಧಾರವಾಗ್ತದೋ ಇಡೀ ದೇಶವೇ ಉದ್ಧಾರವಾದ ಹಾಗೆ. ಅವರ ಸಹಕಾರ, ಸಹಬಾಳ್ವೆ, ಮಿತಭೋಜನ, ಸರಳ ಭೋಜನ, ಸರಳ ಜೀವನ ಮತ್ತು ಎಲ್ಲರನ್ನ ಅತ್ಯಂತ ಪ್ರೀತಿಯಿಂದ ಪ್ರೀತಿಸುವ ಮಾನವೀಯ ಗುಣಗಳನ್ನು ಒಳಗೊಂಡಂಥ ಮಹಾನ್ ನಾಯಕರು ಮಹಾತ್ಮ ಗಾಂಧೀಜಿ. ಅವರ ಎಲ್ಲ ಆಶಯಗಳನ್ನೇ ಇಟ್ಕೊಂಡು ನಾವು ಈ ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡ್ತೀವಿ.
ಎಂತ ಅಂದರೆ ನಾನಾ ಥರ ಕೆಲಸಗಳಿದೆ, ಒಂದೇ ಥರ ಅಂತ ಅಲ್ಲ. ಅದನ್ನು ರೂಢಿಸ್ಕೋಬೇಕು. ನಮಗೆ ಯಾಕೆ ನಮ್ಮರಲ್ಲ ಅಂತ ಹೋಗೋದು? ನಿಮ್ಮರು ಬಿದ್ದರೆ ನೀವೇ ಇರಲ್ಲ, ನಿಮ್ಮರಿಗೆ ಏಟಾದ್ರೆ ನಾವೇ ಇರಲ್ಲ, ಯಾರೊಬ್ರು ಇರ್ತಾರೆ. ಯಾರೇ ಬಿದ್ದರೂ ಅವ್ರು ನಮ್ಮರು ಅಂತ ಭಾವಿಸ್ತಾ ಭಾವನೆಯಿಂದ ಏನು ನೀವು ಇಲ್ಲಿ ಬಂದಿದ್ದೀರಿ ಅದನ್ನು ಮೈಗೂಡಿಸ್ಕೊಂಡು ಈಗೆಲ್ಲ ಈಗ ಹೇಳಿದ್ರು ನಮ್ಮ ಮಾಸ್ಟ್ರು, ಸ್ವಾಗತ ಭಾಷಣ ಮಾಡ್ಬೇಕಾದ್ರೆ ತಿಳಿಸಿದ್ರು. ಈ ಊರೆಲ್ಲ ಏನು ಮಾಡ್ತಾರೆ ಅಂದರೆ, ಈಗ ಒಂದು ಲೈಟ್ ಹಾಕ್ಸಿ ಬಂದಿರ್ತಾರೆ ಗ್ರಾಮ ಪಂಚಾಯತಿ ಮೆಂಬರು, ಕಾರಣಾಂತರದಿಂದ ಲೂಸಾಗಿ ಕರೆಂಟ್ ಲೂಸ್ ಆಗಿರುತ್ತೆ, ಮನೆ ರಿಪೇರಿ ಮಾಡಿಸ್ಕೊಳ್ಳಲ್ಲ, ಮೆಮ್ರಿ ರಿಪೇರಿ ಮಾಡಿಸ್ಬೇಕು ಅಂತ ಕಾಯ್ತಾರೆ. ಹಾಕ್ಸೋದವ್ರ ಜವಾಬ್ದಾರಿ. ಸಣ್ಣ ಪುಟ್ಟವೆಲ್ಲ ನೋಡೋಕ್ಕಾಗಲ್ಲ, ಅವ್ರದ್ದೇ ಆದಂಥ ಕಾರ್ಯಗಳು ಇರ್ತವೆ, ಅವ್ರದ್ದೇ ಆದಂಥ ಕೆಲಸ ಇರ್ತವೆ. ನಾವು ಓಟ್ ಹಾಕಿದ್ವಿ, ಮೆಂಬರ್ ಮಾಡಿದ್ವಿ ಅಂದೇಟಿಗೆ ಎಲ್ಲ ಅವ್ರ ಜವಾಬ್ದಾರಿ ಅಲ್ಲ. ಅದ್ರ ಜೊತೆಗೆ ಅವ್ರದ್ದು 75% ಜವಾಬ್ದಾರಿ ಇದ್ರೆ ನಮ್ಮದು 25% ಜವಾಬ್ದಾರಿ ಇರುತ್ತೆ. ಅದು ನಾವು ಮೈಗೂಡಿಸ್ಕೋಬೇಕು. ಮೈಗೂಡಿಸ್ಕೊಂಡು ಮಾಡ್ತೀವಿ. ಯಾವುದೋ ಸರ್ಕಾರಿ ಸವಲತ್ತಿದ್ರೆ ಹಾಳಾಗೋಗ್ಲಿ ಬಿಡ್ರಪ್ಪ ಅಂದರೆ ಅದು ಹೋಗುತ್ತೆ. ಟ್ಯಾಕ್ಸ್ ಕಟ್ಟಾರ ಯಾರು? ಕಂದಾಯ ಕಟ್ಟಾರ ಯಾರು? ಅದು ನಿಮ್ಮದೇ. ಈಗ ಇಲ್ಲಿ ಡಯಾಸ್ ಇಟ್ಟಾರೆ, ನೀವು ಡಯಾಸ್ ತಗೊಂಡೋಗ್ದೆ ಹೋದ್ರೆ, ಬಿಟ್ಟು ಹೋದ್ರೆ ಲಾಸ್ ಯಾರಿಗೆ? ನಿಮ್ಮ ಕಾಲೇಜಿಗೆ. ಕಾಲೇಜಿಗೆ ಫೀಸ್ ಕಟ್ಟಾರ ಯಾರು? ಕಾಲೇಜಿಗೆ ಅನುದಾನ ಕೊಡೋರು ಯಾರು? ನೀವು ಕರ್ತಕ್ಕಂಥ ಕಂದಾಯ ಇದೆಯಲ್ಲ, ಎಲ್ಲ ಕಡೆಗೂ ಹೋಗುತ್ತೆ. ಯಾವುದೇ ವಸ್ತು ಇರ್ಬೋದು, ಯಾವುದೋ ಸರ್ಕಾರಿ ವಸ್ತು ಒಂದು ವಸ್ತು ಇರ್ಬೋದು, ಅದು ನಮ್ಮದು. ಸರ್ಕಾರದ್ದು ಅಂತ ಹೋದರೆ ಅದು ಹೋದ್ರೆ ನಾವೇ ಟ್ಯಾಕ್ಸ್ ಕಟ್ಟಬೇಕು.
ಯಾವುದೇ ವಸ್ತು ಅದು ನಮ್ಮದು ಅಂತ ಭಾವಿಸ್ಕೊಂಡು ಏನು ಶಿಬಿರದಲ್ಲಿ ಬಂದು ನೀವು ಕಲಿತು ಇಲ್ಲೆಲ್ಲ ಸೇವೆ ಮಾಡಿ ಹೋಗ್ತೀರಿ, ಈ ನಮ್ಮೂರನ್ನ ಸ್ವಚ್ಛ ಮಾಡಕ್ಕೆ ಬಂದಿದ್ದೀರಿ. ಆದರೆ ನಮ್ಮ ಗ್ರಾಮದ ಪರವಾಗಿ ನಿಮ್ಮೆಲ್ಲರಿಗೂ ನಾನು ಹೃತ್ಪೂರ್ವಕವಾಗಿ ಈ ಸ್ವಾಗತವನ್ನು ಬಯಸ್ತೇನೆ. ಏಕೆಂದರೆ ನಮ್ಮೂರಲ್ಲಿ ಪಾಪ ಗಿಡ ಪಡ ಅವೇ ಒಂದು ಸ್ವಲ್ಪ ಕಿತ್ತಿರಲಿಲ್ಲ, ಸ್ವಚ್ಛ ಮಾಡಿಕೊಟ್ಟು ಹೋಗ್ತಾ ಇದ್ದೀರ. ನೀವು ಸ್ವಚ್ಛ ಮಾಡಿಕೊಟ್ಟು ಹೋಗೋದು ನಾವು ಮುಂದೆ ಆ ಗಿಡ ಬೆಳೆಯೋದಂಗೆ ನಾವು ನೋಡ್ಕೋಬೇಕು, ನಮ್ಮ ಜವಾಬ್ದಾರಿ ಇದೆ, ಅದನ್ನು ನಾವು ನೋಡ್ಕೊತೀವಿ ಅಂತ ಹೇಳ್ತಾ ಇಷ್ಟೆಲ್ಲ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ಮಾತು ಮುಗಿಸ್ತೇನೆ. ಜೈ.